Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಏನಪ್ಪ ಅಂತ ಅಂದರೆ, ನಮ್ಮ ಅತ್ತೆಯವ್ರನ್ನ ಅಲ್ಲಿ ದಾವಣಗೆರೆ ಬಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತಿದ್ದು, ಅದಾದಮೇಲೆ ನಾವು ದಾವಣಗೆರೆಗೆ ಬಂದ್ವಿ. ಸೊ ದಾವಣಗೆರೆಗೆ ಹೋದ ತಕ್ಷಣ ಮಾಡಿದ ಫಸ್ಟ್ನೇ ಕೆಲಸ ಅಂತಂದರೆ ನಮ್ಮ ಚಿಕ್ಕುಗೆ ಬಟ್ಟೆ ತೊಗೊಳ್ಳೋದು. ಸೊ ನಾನು ತಗೊಂಡಿಲ್ಲ, ನಮ್ಮ ಪಪ್ಪ ಕೊಡಿಸಿದ್ದು. ಫಸ್ಟ್ನೇ ದೀಪಾವಳಿ ಅಲ್ವಾ ಅವಳಿಗೆ, ಸೊ ಅದಕ್ಕಂತಲೇ ಅವಳಿಗೆ ಬಟ್ಟೆ ಕೊಡಿಸಿದ್ರು. ಆ್ಯಂಡ್ ಇನ್ನೊಂದು ನಮ್ಮ ಮಮ್ಮಿ ಬಂದುಬಿಟ್ಟು ನನಗೆ, ನಮ್ಮ ವೀರು ಅವ್ರಿಗೆ ಮತ್ತು ಚಿಕ್ಕುಗೆ ಮೂರು ಜನಕ್ಕೂ ಬಟ್ಟೆ ಕೊಡಿಸಿದ್ರು. ಏನಕ್ಕಪ್ಪ ಅಂತಂದರೆ ಅವಳಿಗೆ ಮುಡಿ ಕೊಡೋ ಶಾಸ್ತ್ರ ಮಾಡಬೇಕಾಗಿದೆ. ಸೊ ಅದಕ್ಕಂತಲೇ ಬಟ್ಟೆ ಕೊಡಿಸಿದ್ರು. ಆ್ಯಂಡ್ ಅವಳಿಗೆ ಬಟ್ಟೆ ತೊಗೊಳಕ್ಕಂತ ಹೇಳಿಬಿಟ್ಟು ನಾವು ಹೋಗಿದ್ದು ನವರಂಗಿಗೆ, ಅಂದರೆ ಮಂಡಿಪೇಟೆಯಲ್ಲಿದೆ ಅದು. ಸೊ ಆಲ್ಮೋಸ್ಟ್ ದಾವಣಗೆರೆಯಲ್ಲಿರೋರಿಗೆ ಗೊತ್ತಿರುತ್ತೆ. ಚನ್ನಬಸಪ್ಪ ಅಂಗಡಿಗೆ ಹೋಗೋಣ ಅಂದರೆ ಹಬ್ಬದ ವಾತಾವರಣ, ಹಬ್ಬ ಅಲ್ವಾ, ಫುಲ್ ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ಹೂವಿನ ಮಾರ್ಕೆಟು ಫುಲ್ ರಶ್ ಇತ್ತು ಗೈಸ್, ಟ್ರಾಫಿಕ್ ಜಾಮು. ಸೊ ಅದಕ್ಕಂತಲೇ ಹೋಗಿದ್ದು. ಚನ್ನಬಸಪ್ಪ ಅಂಗಡಿಗೆ ಹೋಗಿಲ್ಲ, BSCಗೆ ಹೋಗಿಲ್ಲ. ಸೊ ಸ್ಟ್ರೈಟಾಗಿ ನಾವು ಹೋಗಿದ್ದು ನವರಂಗಿಗೆ. ಲಾಂಚಿಗೆ ಹೋಗೋಣ ಅಂದ್ಕೊಂಡ್ರೆ ಲಾಂಚಿ ಫುಲ್ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಅದಕ್ಕಂತಲೇ ನವರಂಗಿಗೆ ಹೋದ್ವಿ. ಅಲ್ಲಿ ನಮಗೆ ನಾವಿಷ್ಟು ತೊಗೊಂಡಿದ್ದ ಬಟ್ಟೆಲಿ ಅದೇ ಚೀಪೆಸ್ಟ್ ಅಂತ ಅನ್ಬೋದು. ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ಅದು ಕೂಡ ವೇರ್ ಮಾಡಿಸಿದ್ದೆ ನಮ್ಮ ಚಿಕ್ಕುಗೆ. ಒಂದು ಆ್ಯಕ್ಚುಲಿ ನಾವು ತೊಗೊಂಡು, ನಮ್ಮ ಮಮ್ಮಿ ಕೊಡಿಸಿದ್ದು ಒಂದು ಜೊತೆಗೆ ಹೋಗಿದ್ದು, ಬಟ್ ಅಲ್ಲಿ ತೊಗೊಂಡಿದ್ದು ನಾವು ಮೂರು ಜೊತೆ. ಸೊ ಒಂದು ಆಲ್ರೆಡಿ ನಾನು ನಮ್ಮ ಮನೆ ಗೃಹ ಹಾಲು ಉಗ್ಸಿದ್ವಿ. ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಹಾಲು ಉಗ್ಸಬೇಕಾದ್ರೆ ಅದು ಒಂದು ಜೊತೆ ಹಾಕಿದ್ದೆ. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ದೀಪಾವಳಿಗೆ ಹಾಕಿದ್ದೆ. ಆ್ಯಂಡ್ ಇನ್ನೊಂದು ಪೇರ್ ಬಟ್ಟೆ ಉಳ್ಕಿದೆ. ಸೊ ಅದನ್ನು ಬಂದುಬಿಟ್ಟು ನಾನು ಮುಡಿ ಕೊಡೋ ಶಾಸ್ತ್ರದ ದಿನ ಹಾಕಿಸ್ತೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ನಮ್ಮ ಮಮ್ಮಿ ಇಟ್ಕೊಂಡಿದ್ದಾರೆ ನೋಡಿ, ಅದು ಒಂದು ತೊಗೊಂಡ್ವಿ. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ಇವಾಗ ಓಪನ್ ಮಾಡ್ತಾಯಿದ್ದಾರೆ ನೋಡಿ, ವೈಟ್ ಕಲರು. ಸೊ ಅದು ಒಂದು ತೊಗೊಂಡ್ವಿ. ಅದು ಮಾತ್ರ ಕ್ಯೂಟಾಗಿತ್ತು ಗೈಸ್, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿದಾಗ ಅಷ್ಟೊಂದು ಅನ್ನಿಸ್ಲಿಲ್ಲ, ಬಟ್ ಅವಳಿಗೆ ವೇರ್ ಮಾಡಿದಾಗ ಸಖತ್ತಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಅವರು ಮಡಿಸ್ತಾ ಇದ್ದಾರಲ್ವ, ಅದು ಒಂದು, ಇದು ಒಂದು. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ಅವಳು ವೇರ್ ಮಾಡ್ತಾಳೆ ನೋಡಿರಿ. ಅವಳಿಗೆ ಎಷ್ಟು ಖುಷಿಯಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಲು ಅವಳಂತೂ, ಹೊಸ ಬಟ್ಟೆ ಅಂತ ಹೇಳಿ. ಆ್ಯಕ್ಚುಲಿ ಗೊತ್ತಾಗಲ್ಲ ಅಂತ ನೀವು ಅನ್ಬೋದು, ಬಟ್ ಅವಳು ಅದನ್ನು ಫೀಲ್ ಮಾಡ್ತಾಯಿದ್ಲು. ಅದಾದಮೇಲೆ ನಮಗೆ ಡ್ರೆಸ್ ತೊಗೊಂಡು, ಅವಳಿಗೆ ಡ್ರೆಸ್ ತೊಗೊಂಡು, ನನಗೆ ಸೀರೆ ಮತ್ತು ವೀರವ್ರಿಗೆ ಡ್ರೆಸ್, ಶರ್ಟ್ ಪ್ಯಾಂಟ್ ತೊಗೊಂಡು ಮನೆ ಕಡೆ ಹೊರಟ್ವಿ. ಸೊ ಬೇಗ ಬೇಗ ಮನೆಗೆ ಹೋಗ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ನಮ್ಮ ಮಾಮವ್ರ ಮನೇಲಿ ಹಿರಿಯರು ಪೂಜೆ ಮಾಡಿದ್ರು. ಸೊ ಅಲ್ಲಿಗೆ ಹೋಗಿದ್ವಿ. ಅದಾದಮೇಲೆ ಅಲ್ಲೇ ಸ್ವಲ್ಪ ಪಟಾಕಿ ಹಾರಿಸ್ಬಿಟ್ಟು ಆಮೇಲೆ ಮನೆ ಕಡೆ ಹೊರಟ್ವಿ. ಸೊ ಬನ್ನಿ ಹೇಗಿರುತ್ತೆ ಏನೋ ಅಂತ ಹೇಳ್ಬಿಟ್ಟು ನೋಡೋಣ.
ರೆಡಿ. ಅದು ಎಷ್ಟು? ಹೌದಾ?
ಹ್ಞೂ, ಬಾ ಬಾ, ಎಲ್ಲಿ ಬಾ.
ಏ, ಇಕ್ಕಿದು ಅದೇ ಪಾಪ ಅಳ್ತಾವ. ಬಾ. ಸಣ್ಣ ಮಕ್ಳು.
ಬಂತು. ಅಲ್ಲಿಗೆ ಬಂತು ಸೀರೆ.
ಖಾಲಿ ಅದು.
ನೋಡ್ರಿ, ನಮ್ಮ ಹುಡುಗ ಎಷ್ಟು ಸೇಫ್ಟಿ ಪಟಾಕಿ ಹೊಡಿತಿದ್ದಾನಂದ್ರೆ, ಯಾರು ಈ ಥರ ಎಷ್ಟು ಸೇಫ್ಟಿಗೆ ಯಾರು ಪಟಾಕಿ ಹೊಡಿಯಲ್ಲ.
ನೋಡ್ರಿ, ಬಾ ಪ್ರೀತಿ, ಇಲ್ಲಿ ಬಾ ಇಲ್ಲಿ. ಯಾಕೆ ಹಾಕ್ಕಂಡಿ ಸ್ಪೆಕ್ಟ್? ಯಾಕೆ ಹಾಕ್ಕಂಡಿಯಾ? ಹಾ,
ಪಟಾಕಿ.
ಪಟಾಕಿ ಹೊಡಿಯಕ್ಕ. ಕಣ್ಣಿಗೆ ಸಿಡಿತತೆ ಅಂತ ಪಟಾಕಿ ಹಾಕೊಂಡಾನೆ. ಭಾರಿ ಒಳ್ಳೆ ಹುಡುಗ. ಆದ್ರೆ ಅವನಷ್ಟು ಅವನಕ್ಕಿಂತ ಉದ್ದನೇ ಊದಿನ ಕಡ್ಡಿ ತಗೊಂಡವ್ರು.
ಉದಿನ ಕಡ್ಡಿ ತಂಬರ ತೋರ್ಸ್ರು. ತಂಬರ್ ಉದಿನ ಕಡ್ಡಿ ಇಲ್ಲ.
ನೋಡ್ರಿ, ಎಷ್ಟು ದೊಡ್ಡ ಊದಿನ ಕಡ್ಡಿ.
ಪಟಾಕಿ ಹೊಡಿಯಕ್ಕೆ ಎಂತ ಉದಿನ ಕಡ್ಡಿ ಇಟ್ಕೊಂಡಾರ ಹುಡುಗ.
ಸೇಫ್ಟಿ ಒಂಥರ ಇದು, ದೂರದಿಂದ ಹಚ್ಚಕ್ಕೆ.
ಹಂಗೆ ಇಟ್ಕೊಳ್ರಿ, ಹಚ್ಬಿಡ್ತೀನಿ.
ಏ.
ಇಟ್ಕೊಂಡು ಹಿಂಗೆ ಹಚ್ಬಿಡೋದಲ್ಲ.
ಹ್ಞೂ, ಹಂಗೆ ಮತ್ತೆ ದೂರ ನಿಂತ್ಕೊಂಡು ಹಚ್ಚಕ್ಕೆ. ನಮ್ಮ ಪ್ರತಿ ವರ್ಷ ಇದೇ ಊದಿನ ಕಡ್ಡಿ ನಮ್ಮ ಮಾಮ ತಂದ್ರೆ.
ನೋಡಿ, ಹುಡ್ರಿಗೆ ಎಷ್ಟು ಸೇಫ್ಟಿ ಐತೆ.
ಮುಂಚೆ ನಾವು ಇಲ್ಲೇ ಹೊಡಿತಿದ್ವಿ, ನಾವು ನಮ್ಮನೆ ಮಾಡ್ತಿದ್ದಿಲ್ಲ ಹಬ್ಬ. ಸೊ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ನೋಡಿದ್ರಲ್ವಾ, ಅಲ್ಲಿ ಹಿರಿಯರು ಪೂಜೆ ಮಾಡಿದರು. ಆ್ಯಂಡ್ ಅಲ್ಲಿ ಹೋಗ್ಬಿಟ್ಟು ಇವಾಗ ಮನೆಗೆ ರೀಚ್ ಆದ್ವಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಅಪ್ಪ ಮಗಳು. ಸೊ ಹಾಯ್ ಮಾಡಿ, ಹಾಯ್ ಮಾಡಿ ಚಿನ್ನಿ.
ಹಾಯ್.
ಹಾಯ್. ವಯಸ್ಸಿರಿ ಚಿನ್ನ ಬಟ್ಟೆ ತೋರಿಸಿ.
ಹೊಸ ಬಟ್ಟೆ.
ಹೊಸ ಬಟ್ಟೆ. ಅಪ್ಪ ಮಗಳು ಹೊಸ ಬಟ್ಟೆ, ನಾನು ಮಾತ್ರ ಹಳೆ ಬಟ್ಟೆ. ನಂದು ಆ್ಯಕ್ಚುಲಿ ಹೊಸ ಸೀರೆನ.
ಹೊಸ ಬಟ್ಟೆ ವಯಸ್ಸಿದೆ, ಹಾಯ್ ಮಾಡಿ.
ಓಕೆ, ಒಂದು ನಿಮಿಷ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಆ್ಯಂಡ್ ಇವಾಗ ಬಂದು ಇವಾಗ ಊಟ ಮಾಡಿಬಿಟ್ಟು ಸ್ವಲ್ಪ ಪಟಾಕಿ ಹೊಡಿತೀವಿ. ಸೊ ಆಲ್ರೆಡಿ ಹೊಡೆದಿದ್ದೀವಿ ನಮ್ಮ ಮಾಮನ ಮನೇಲಿ, ಬಟ್ ಆದ್ರೂ ಇನ್ನೊಂದು ಸ್ವಲ್ಪ ಪಟಾಕಿ ಹೊಡೆದ್ಬಿಟ್ಟು ಈ ದೀಪಾವಳಿನ ಎಂಡ್ ಮಾಡ್ತಾಯಿದ್ದೀವಿ. ಸೊ ನೆಕ್ಸ್ಟ್ ದೀಪಾವಳಿಗೆ ಇನ್ನೂ ಚೆನ್ನಾಗಿ ಪಟಾಕಿ ಹೊಡಿಯೋಣ.
ಪಟಾಕಿ ಹೊಡಿಬಾರ್ದು, ಹೋಗಿ ಬಾ.
ಹೊಗೆ ಬರ್ತದ.
ಹಲೋ.
ಓಕೆ, ಅದನ್ನ ಬಿಟ್ಟಾಕ್ರಿ. ಆ್ಯಂಡ್ ಇನ್ನೊಂದು ಸಾರಿ ನಿಮಗೂ ಹಾಗೂ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ಬಿಡು.
ಬಾಯ್ ಅಲ್ಲ, ಆಮೇಲೆ ಸಿಗ್ತೀವಿ ವೈಸಿರಿ.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವಾಗ ನಮ್ಮ ಚಿಕ್ಕದ ದಶ ತಶನ ಬೆಚ್ಚ ತಚನ ನಿಂದು ಯಾಕೆ ಅಳೋದು ಚಿನ್ನು ಮರಿ? ಅಬ್ಬಬ್ಬಬ್ಬ.
ಇದೆ.
ಹಾಂ, ತೋರಿಸಿ ಜಲ್ದಿ.
ಏನು?
ಇವಳ್ದು ಡ್ರೆಸ್ ತೋರಿಸಿ.
ಡ್ರೆಸ್ ತೋರ್ಸೋಣ ವೈಸಿರಿ, ಅಳಬಾರ್ದು ಅಪ್ಪಾಜಿ.
ಇವ್ರು ಇಲ್ಲಿ ಹಬ್ಬದ ಊಟ ಇಟ್ಕೊಂಡು ಏನೋ ಮಾಡ್ತಾರೆ ಗಿಮಿಕ್.
ಸುಮ್ಮನೆ.
ಇಲ್ಲಿ ಇಲ್ಲಿ ನಿಲ್ಸು. ಇದು ಬಿಡು ನೀಟಾಗಿ. ಒಂದು ನಿಮಿಷ.
ವೈಸಿರಿ ಡ್ರೆಸ್.
ಅಲ್ಲೆಲ್ಲ ಚುಬ್ಬ, ಏ ಚುಬ್ಬ.
ಹೊಸ ಡ್ರೆಸ್.
ಓಕೆ, ಅವಳು ಅಳ್ತಿದ್ದಾಳೆ, ಅದ ಆಮೇಲೆ ಸಿಗ್ತೀನಿ ನಿಮಗೆ. ನೀರಾಗೈತದು.
ನೋಡಿ ಫ್ರೆಂಡ್ಸ್, ವಾಯು ಮಾಲಿನ್ಯ ಮಾಡಕತ್ತಾರ ಇವರೆಲ್ಲ ಸೇರ್ಕೊಂಡು ಕಳ್ಳರು. ಇಲ್ಲಿ ಬೇಕಲ್ಲ ಸಿಡ್ಬಿಡ್ತಾರೆ. ಹುಷಾರು ಹುಷಾರು.
ಹಂಗೆ ಬಡಿತತಿ ಅದು, ಹತ್ಲಿಲ್ಲ ಹತ್ಲಿಲ್ಲ.
ಜಾಯಿಂಟು ಇಲ್ಲ, ಜಾಯಿಂಟು ಇಲ್ಲ, ಚೆನ್ನಾಗಿ.
ಹ್ಞೂ. ಸೊ ಇನ್ನೇನೆಲ್ಲ ಪಟಾಕಿ ಹೊಡೆದಿದ್ದಾಯ್ತು. ಲಾಸ್ಟಿಗೆ ಸ್ಕೈ ಲ್ಯಾಂಟನ್ನು. ಇದಾದರೂ ಈ ಭಾರಿ ತಲೆ ಹಿಡಿಸ್ಬಿಡ್ತು. ಸ್ಟಾರ್ಟಿಂಗ್ ಫಸ್ಟಿಗೆ ಇದು ಹೋಗಲೇ ಇಲ್ಲ. ಎಷ್ಟು ಸರ್ಕಸ್ ಮಾಡ್ತಾರೆ ನೋಡ್ರಿ.
ಅದು ಹೋಗಲೇ ಇಲ್ಲ. ಅದಾದಮೇಲೆ ಇದು ಏನಾಯಿತು ಅಂತಂದರೆ, ಮಳೆ ಬರ್ತಾಯಿತ್ತು ಲಾಸ್ಟು ಟೈಮ್ ಬೇರೆ ಆಗಿತ್ತು, ಮಳೆ ಬರ್ತಾಯಿತ್ತು. ಸೊ ಏನು ಆಗಿದ್ದಾಗಲಿ ಅಂತ ಹಚ್ಚೋಕೆ ಹೋದ್ವಿ. ಅದು ಏನಾಯಿತು ಅಂದರೆ ಸುಟ್ಟೋಗ್ಬಿಡ್ತು ಫಸ್ಟ್ ಒನ್ನು. ಅದಾದಮೇಲೆ ಹಿಂಗೆ ಹಚ್ಬೇಕಾದ್ರೆ ರೋಡಲ್ಲಿ ಒಬ್ಬರು ಒಂದು ಗ್ಯಾಂಗ್ ಹೋಗ್ತಾಯಿತ್ತು. ಅವ್ರು ಹೇಳ್ತಾಯಿದ್ರು, ಏ ಅಣ್ಣ ಅದು ಸರಿ ಹೋಗಲ್ಲ, ಅದು ವರ್ಕೌಟ್ ಆಗಲ್ಲ, ಬಿಟ್ಬಿಡ್ರಿ ಅಂತ.
ಸೆಕೆಂಡ್ ಟ್ರೈ.
ಅದಾದಮೇಲೆ ನಾವು ಬಿಡಲಿಲ್ಲ, ಮತ್ತೊಂದು ಇತ್ತು, ಅದನ್ನು ಕೂಡ ಹಚ್ಚೋಕೆ ಟ್ರೈ ಮಾಡಿದ್ವಿ. ಅದು ಕೊನೆಗೆ ಅದು ಇದು ಮಾತ್ರ ಸಕ್ಸಸ್ ಆಯಿತು.
ಅಯ್ಯೋ ಅಯ್ಯೋ, ಅದು ಹಚ್ಬಿಟ್ಟಿರಾಗ್ಲೇ ಉಫ್ಫರ ಅನ್ರಿ.
ಸೊ ಬನ್ನಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ.
ತಂತಿ ಬಿಡು, ತಂತಿ ಬಿಡು, ಹೇಳ್ತಾನೆ. ಅಗಲೇ ಇರ್ತಾನೆ ಗಾಡಿ ಹಾಕಿ.
ಸ್ವಲ್ಪ ತೇಲಕ್ ಬಿಟ್ಟು. ಹಾಂ, ಮೇಲನ್ರಿ ಮೇಲನ್ರಿ ಅನ್ರಿ. ಅಯ್ ಅಯ್ ಅಯ್ಯೋ ಅಯ್ಯೋ ಅಯ್ಯೋ. ಇಲ್ಲ.
ಏನು ಮಕ್ಕಳದ್ ಬಿಟ್ಟು ಏನು?
ಏ ಅದೇನದು ಕೆಳಗ್ ಬರ್ತೆ?
ಏನೆಲ್ಲ ಎಂತ ಕೊಡ್ತಾರಪ್ಪ.
ಅಯ್ಯೋ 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 ಅಯ್ಯೋ, ಬಂತ್ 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 ಕೆಳಗ್. ಅಯ್ಯೋ ಅಯ್ಯೋ.
ಸ್ಟ್ರೈಟ್ ಸ್ಟ್ರೈಟ್ ಸ್ಟ್ರೈಟ್.
ಹ್ಞೂ ಹ್ಞೂ ಹ್ಞೂ, ಬಿಡ್ ಬಿಡ್, ಅಲ್ಲೇ ಅಲ್ಲೇ ತೂಗು, ಮೇಲೆತ್ತು. ಎಷ್ಟು ಸತಾಯಿಸತ್ ನೋಡ. ಏ ಹೋತ. ಥೂ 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 ಥೂ. ಅಯ್ಯೋ ನನ್ನಾಡ.
ಮೇಲೆ ಐತೆ ಐತೆ.
ಅಬ್ಬಾ ಅಬ್ಬಾ, ಹೋತು ಕೊನೆಗೂ.
ನಾನಂತೂ ಗಣೇಶ ಹೋಗಿ ಅಂತ ಬೆಡ್ಕೊಂಡ್ಬಿಟ್ಟಿದ್ದೆ.
ಇವಾಗ ಏನು ಇವಳೇನೋ ಹೇಳ್ತಾಳೆ. ಯಾರಪ್ಪ ಹೇಳ್ದನು ಹೋಗಲ್ಲ ಅಂದ ಹೋತ್.
Happy Diwali.
ಕೊನೆಗೂ ಹೋತತ್ಲಾಗ ಒಂದರ.
ಸೊ ನಮ್ಮನೇಲಿ ಹಿರಿಯರ ಪೂಜೆ ಮತ್ತು ದೀಪಾವಳಿ ಈ ಥರ ಆಗಿತ್ತು, ಅಂದರೆ ನಮ್ಮ ಅಮ್ಮನ ಮನೇಲಿ. ಸೊ ಇಷ್ಟೇ ಗೈಸ್ ಈ ವರ್ಷದ ದೀಪಾವಳಿ ಆಚರಣೆ. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.